ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮ ಪಂಚಾಯತ್ಗೆ ಸೇರಿದ ಕೋನಕುಂಟ್ಲು -ಚನ್ನರಾಯನಹಳ್ಳಿ ರಸ್ತೆ 2 ಕೋಟಿ 95 ಲಕ್ಷದಲ್ಲಿ ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ mc sudhakar. Channarayanahalli ಗ್ರಾಮಸ್ಥರ ಬಹುದಿನಗಳ ಬೇಡಿಕೆ ಟಾರ್ ರಸ್ತೆ ಆಗಬೇಕೆಂಬ ಬಯಕೆಯನ್ನು ಈಡೇರಿಸುವಂತಾಗಿದೆ ಎಂದು ಸಚಿವರು ತಿಳಿಸಿದರು. ಮುಂಗಾನಹಳ್ಳಿ ಹೋಬಳಿಯಲ್ಲಿ ವಿವಿಧ ಗ್ರಾಮಗಳಲ್ಲಿ ಹಮ್ಮಿಕೊಂಡಿದ್ದ ಶಂಕುಸ್ಥಾಪನೆ, ಉದ್ಘಾಟನೆ ಕಾರ್ಯಕ್ರಮಗಳು ಮುಗಿಸಿಕೊಂಡು ಬರುವಷ್ಟರಲ್ಲಿ ಸಮಯ ರಾತ್ರಿ ಆಗಿತ್ತು. ಸಚಿವರ ಬರುವಿಕೆಗಾಗಿ ಎದುರು ನೋಡುತ್ತಿರುವ ದೃಶ್ಯ ಕಂಡುಬಂತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ TPS Venkatareddy, Chikkabayyappa, Raghunath Reddy, Manjunath Reddy, Chikkabayyareddy, CN Srinivas, ಗ್ರಾಮ ಪಂಚಾಯತ್ ಸದಸ್ಯೆ ರೆಡ್ಡಮ್ಮ, ಮಾಜಿ ಸದಸ್ಯೆ ಶಾಂತಮ್ಮ, CR Ramakrishna, CK Srinivas, Sagine Reddappa, Byreddy, Subbireddy ಇತರರು ಉಪಸ್ಥಿತರಿದ್ದರು.
శాంతాకారం భుజగశయనం పద్మనాభం సురేశం విశ్వాధారం గగనసదృశం.
ఓ లైట్ ఆపకై అట్లా ఎక్కడి అట్లా
ಮೂರ್ತಿ, ಈಗ ಇವಾಗಿದು ಎಲ್ಲಿಂದ ಸ್ಟಾರ್ಟ್ ಮಾಡೋದು?
లైట్ ఆపకి.
ಅಲ್ಲೇ ಒಂದೆರಡು ಪ್ಯಾಚ್ ಹಾಕ್ಬೇಕ್ರಿ ಆ ಕಡೆ ರೋಡು. ಅಲ್ಲಿ ಆ ಕಡೆ ಅದು ಹೇಳ್ತೀನಿ. ಅಲ್ಲ, ಆರ್ಚಿಂದ ಅಲ್ಲಿ ಡ್ಯಾಮೇಜ್ ಒಂದೆರಡು ಕಡೆ ಪ್ಯಾಚ್ ಹಾಕ್ಬೇಕಷ್ಟೇ. ಆಸ್ಫಾಲ್ಟ್ ರೋಡ್ ಚೆನ್ನಾಗಿ ಬಹಳ ಕಷ್ಟಪಟ್ಟು ರೋಡ್ ಹಾಕ್ತಾ ಇದೆ ಊರಿಗೆ. ಜಾಸ್ತಿ ವರ್ಷಗಳ ಪೆಂಡಿಂಗ್. ಮಂಜು ఉండారా పందరు చేసి పెట్టండి, కనపడతారు. చేతులు పెట్టుకుంటే ఎవరు కనపడతలే. మనూర్లో ఈడా ఏడా?
ಹಾಂ,
రాండి రాండి పదం.
ಹಾಕಿ ಹಾಕಿ ಹಾಕಿ.
అమ్మా, ఇప్పుడు మూడేళ్ళు ఏంటమ్మా ఆడోళ్ళు అయితే ఉండే ఇప్పుడు హుషారమ్మా, మేమున్న పక్కల.
ಧ್ರುವಂತೆ ರಾಜಾ ವರುಣ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂ ಚ ಇಂದ್ರಂ ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಮುಹೂರ್ತ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಚನ್ನರಾಯನಹಳ್ಳಿ ಗ್ರಾಮ ನಿವಾಸಿನ.
ఇప్పుడు చెప్పినాను, నువ్వే అంత తొగేది అని చెప్పి. ఓ ఉన్నాను.